Hi friends, welcome back to my channel. ಹೆಂಗದಿರಿ? ಆರಾಮದಿರೇನ? ಆರಾಮದಿರಿ ಅಂತ ಭಾವಿಸ್ತೀನಿ. ನಾನು ಸಹ ಆರಾಮದೀನಿ. ನಾ ಮಾಡುವಂಥ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗತ್ತೆ, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ಬೆಂಗಳೂರು ಸೊಸೆ ಸ್ಟೋರಿ ಫುಲ್ ಇಂಟ್ರೆಸ್ಟಿಂಗ್ ಆಗಿರ್ತೈತಿ. ಪ್ಲೀಸ್ ನಿಮಗೆ ಇಷ್ಟ ಆಗತ್ರ ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಮತ್ತು ಪೂರ್ತಿ ವಿಡಿಯೋ ನೋಡ್ರಿ.
ಹಲೋ ಜಾನ್ವಿ, ಎಲ್ಲಿ ಯಾರು ಕಾಣ್ತಾನೆ ಇಲ್ಲ? ಅದು ಅಲ್ಲದೆ ನಿನ್ನ ಕಸಿನ್ ಬರ್ಡೇ ಬಾಯ್ ಎಲ್ಲಿ ಕಾಣ್ತಾನೆ ಇಲ್ವಲ್ಲ?
ಇಲ್ಲ ರಾಹುಲ್, ಇವಾಗ ಬರ್ತಾರೆ ಎಲ್ಲರೂ. ಅದು ಅಲ್ಲದೆ ನಿನಗೆ ಇನ್ನೊಂದು ವಿಷಯ ಗೊತ್ತಾ? ಬರ್ಡೇ ಇರೋದು ನನ್ನ ಕಸಿನ್ದಲ್ಲ, ನಮ್ಮ ಬಾಸ್ದು.
ವಾಟ್? ಏನು ಹೇಳ್ತಾ ಇದೀಯಾ? ನಿಜನಾ? ಅಲ್ಲ, ಮತ್ತು ನಿನ್ನ ಕಸಿನ್ ಬರ್ಡೇ ಅಂತ ಹೇಳಿದೆ. I mean, ಎಲ್ಲರಿಗೂ ಇನ್ವೈಟ್ ಮಾಡಬೇಕಾದ್ರೆ ನಿನ್ನ ಕಸಿನ್ ಬರ್ಡೇ ಅಂತಾನೆ ತಾನೇ ನೀನು ಇನ್ವೈಟ್ ಮಾಡಿದ್ದು. ಇವಾಗ ಬಾಸ್ದು ಅಂತ ಇದೆಯಾ, ಏಕೆ?
ಓ ಅದಾ, ಅದೇನಾಯ್ತು ಗೊತ್ತಾ? ನಾನು ಮಾರ್ನಿಂಗ್ ಹೋಗಿದ್ನಲ್ಲ ಬಾಸ್ ಕ್ಯಾಬಿನ್ಗೆ, ಆವಾಗ ಬಾಸ್ ಅಂದರು, ಇವತ್ತು ನನ್ನ ಬರ್ಡೇ, ನಿಮ್ಮ ಎಲ್ಲರಿಗೂ ನಾನು ಪಾರ್ಟಿ ಕೊಡ್ತೀನಿ, ಸೊ ಇನ್ವೈಟ್ ಮಾಡು, ನೀನೇ ಹೇಳು ಅಂತ. ಓಕೆ ಸರ್, ಹೇಳ್ತೀನಿ ಅಂತ ನಾನು ಕೂಡ ಅಂದೆ. ಸೊ ಆದರೆ ನಮ್ಮ ಬಾಸ್ ಏನಂದ್ರು ಗೊತ್ತಾ? ಬರ್ಡೇ ನಂದಿದೆ ಅಂತ ಹೇಳಬೇಡ, ನಿನ್ನ ಕಸಿನ್ದಿದೆ ಅಂತ ಸುಳ್ಳು ಹೇಳು ಅಂದರು. ಯಾಕೆ ಅಂತ ಕೇಳಿದೆ, ಬಟ್ ರೀಸನ್ ಏನೂ ಹೇಳಿಲ್ಲ. ಹಾಗೆ ಸುಮ್ಮನೆ ಅಂತ ಅಂದರು. ಸೊ ನಾನು ಇರಲಿ ಬಿಡು ಅಂತ ಸುಮ್ಮನಾದೆ.
ಹೌದಾ? ಬಾಸ್ ಆ ಥರ ಅಂದ್ರ? ಏನಪ್ಪ ಇದು, ಒಂದು ಗೊತ್ತಾಗ್ತಾ ಇಲ್ವಲ್ಲ.
ಇರಲಿ ಬಿಡು ರಾಹುಲ್, ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊಂಡಿದ್ಯಾ?
ಏ ಇಲ್ಲಪ್ಪ, ಆ ಥರ ಏನೂ ಇಲ್ಲ ಕಣೆ. ಅಂದರೆ ಯಾಕೆ, ಏನು ರೀಸನ್ ಇರ್ಬೋದು ಅಂತ ಕ್ಯೂರಿಯಾಸಿಟಿ ಅಷ್ಟೇ.
ಹೋ ಹೌದಾ? ಯಪ್ಪ, ನನಗಂತೂ ಗೊತ್ತಿಲ್ಲ. ಬಾಸ್ ಬಂದರೆ ನೀನೇ ಕೇಳು, ಓಕೆನಾ?
ಸರಿ. ಆ್ಯಕ್ಚುಲಿ ನೀನಿವತ್ತು ತುಂಬ ಅಂದರೆ ತುಂಬ ಸಖತ್ತಾಗಿ ಕಾಣ್ತಾ ಇದೀಯ.
ಓ ಹೌದಾ? Thank you ಅಪ್ಪ, ನೀನು ಅಷ್ಟೇ.
ಓ ಅಷ್ಟೇನಾ?
ಹ್ಞೂ ಅಷ್ಟೇ. Hi guys. ಓ ಸನ್ನಿ, ಏನಮ್ಮ ಬೇಗ ಬಂದಿದ್ದೀಯಾ? ಎಲ್ಲಿ ಬಂದೆ ಬಾಯ್?
ಓ, ನಿಮಗೂ ಗೊತ್ತಿಲ್ವಾ?
ಏನು ಗೊತ್ತಿಲ್ಲ, ಏನದು?
ಅರೇ, ಬರ್ಡೇ ಇರೋದು ಕಸಿನ್ ಅಲ್ವಂತೆ, ನಮ್ಮ ಬಾಸ್ದಂತೆ.
ವಾಟ್, ಬಾಸ್ದಾ? ನಿಜನಾ? ಆದರೆ ಜಾನ್ವಿ ಅಂತಿದ್ರು ಅವ್ರ ಕಸಿನ್ದಂತ.
ನಮಗೂ ಏನು ಗೊತ್ತಿಲ್ಲಪ್ಪ. ಜಾನ್ವಿ ಅವರು ಆ ಥರ ಹೇಳ್ತಾ ಇದ್ದಾರೆ. ಇವಾಗ ಅವ್ರ ಬಾಸ್ ಬಂದ್ಮೇಲೆ ಗೊತ್ತಾಗೋದು.
ಹೌದಾ, ಬಾಸ್ ಬರ್ಡೇನಾ? ಮತ್ತು ಯಾಕೆ ಸ್ಟೋರಿನೂ ಹಾಕಿಲ್ಲ, ಸ್ಟೇಟಸ್ಸು ಇಲ್ಲ? ಅದು ಅಲ್ಲದೆ ನಮಗೆಲ್ಲ ಗೊತ್ತಾಗ್ತಿತ್ತಲ್ವಾ? ಹೌದಲ್ಲ, ಯಾಕೆ ಬಾಸ್ ಈ ಥರ ಹೇಳಿದ್ರು? I mean birthday ಅಂತ ಯಾಕೆ ಹೇಳಿಲ್ಲ? ಇಲ್ಲೇ ಏನೂ ಇಲ್ಲ ಕಣೆ, ಯಾಕೆ ಇಷ್ಟೊಂದು ಟೆನ್ಷನ್ ತಗೋತಾ ಇದ್ದೀರಾ? ಆ ಥರ ಏನೂ ಇಲ್ಲ. ಬರ್ಡೇ ಇರೋದು ಬಾಸ್ದೇ, I know. But ಅವ್ರೇನಾದರೂ ಏನಾದರೂ ಅನೌನ್ಸ್ ಮಾಡ್ತಿರ್ಬೋದಲ್ವಾ?
ಅನೌನ್ಸಾ? ಏನದು?
ಯಪ್ಪ ದೇವ್ರೆ, ಎಷ್ಟೊಂದು ಕ್ವಶನ್ಸ್ ಕೇಳ್ತೀರಾ, ನನಗೂ ಗೊತ್ತಿಲ್ಲ. ಇವಾಗ ಬಾಸ್ ಬರ್ತಾರೆ, ಅವ್ರಿಗೆ ಕೇಳಿ, ಓಕೆನಾ? ರಾಹುಲ್ ಬರ್ತೀಯಾ ಕೇಕ್ ತರನಾ?
ಓ ಹೌದಾ, ಸರಿ ಬಾ ಹೋಗೋಣ. ಗೈಸ್, ನೀವು ವೇಟ್ ಮಾಡಿ, ನಾವು ಕೇಕ್ ತರ್ತೀವಿ, ಓಕೆನಾ? ಬಾಸ್ ಬಂದ್ರೆ ಹೇಳಿ ಕೇಕ್ ತರಕ್ ಹೋಗಿದ್ದಾರೆ ಅಂತ.
Yeah sure. Hey guys, ಅಲ್ಲಿ ನೋಡಿ, ಬಾಸ್ ಬರ್ತಾ ಇದ್ದಾರೆ.
Hi boss, wish you happy birthday.
Oh thank you, thank you so much. ನಿಮಗೆ ಯಾರು ಹೇಳಿದ್ದು? ಯಾಕೆ ಬಾಸ್, ಗೊತ್ತಾಗಬಾರ್ದಾಗಿತ್ತಾ? ನಮಗೆ ಹೇಳಿದ್ದು ಜಾನ್ವಿ. ಹೌದಾ? ಆದರೆ ನಾನು ಹೇಳಬೇಡ ಅಂತ ಅಂದಿದ್ನಲ್ಲ, ಯಾವಾಗ ಹೇಳಿದ್ಲು ನಿಂಗೆ? ಬಾಸ್ ಇವಾಗ ತಾನೇ ಹೇಳಿದ್ದು. ಹೌದು, ಯಾಕೆ ಹೇಳಬೇಡ ಅಂದ್ರಿ? ಹೌದಾ? ಅಯ್ಯೋ ಹಾಗೇನಿಲ್ಲಪ್ಪ, ಸುಮ್ಮನೆ ನಿಮ್ಗೆಲ್ಲರಿಗೂ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿದ್ದೆ ಅಷ್ಟೆ. ಓ ಹೌದಾ, ಸರಿ ಸರಿ. ನಾವೇನು ಯಾಕೆ ಬಾಸ್ ಈ ಥರ ಅಂದರು ಅಂತ ಕನ್ಫ್ಯೂಸ್ ಮಾಡ್ಕೊತಾ ಇದ್ದೀವಿ. ಸರಿ ಸರ್. ಓಕೆ, ಎಲ್ಲರೂ ಬಂದ್ರಾ? ಶ್ವೇತಾ ಮತ್ತು ಅವ್ರ ಫ್ರೆಂಡ್ಸ್? ಇಲ್ಲ ಬಾಸ್, ಅವರೇನು ಬಂದಿಲ್ಲ. ಬಹುಶಃ ಬರ್ತಾರೋ ಇಲ್ಲ ಯಾರಿಗೊತ್ತು. ಮಿಡಲ್ ಕ್ಲಾಸ್ ಅವರಿಗೆ ನಮ್ಮಂಥವ್ರ ಪಾರ್ಟಿಗೆಲ್ಲ ಬರೋಕ್ಕೆ ಯೋಗ್ಯತೆ ಇರಬೇಕಲ್ವಾ? ಸ್ಯಾನ್ವಿ, what nonsense, ಏನು ಮಾತಾಡ್ತಾ ಇದೀಯಾ? ಯೋಗ್ಯತೆ ಅದು ಇದು ಅಂತ ಈ ಥರ ಎಲ್ಲ ಮಾತಾಡ್ತಾರಾ? ಅಲ್ಲ ಬಾಸ್, ನಾನು ಅನ್ಬಾರ್ದಂದೆ, ಇರೋದೇ ತಾನೇ ಹೇಳಿದ್ದು. ಸಾನ್ವಿ, ಏನಿಂದು ಇಲ್ಲೂ ಚಾಲೋನಾ? ಇರಲಿ ಬಿಡಮ್ಮ, ಯಾಕೆ ಈ ಥರ ಎಲ್ಲ ಮಾತಾಡ್ತೀಯಾ? ಹಾಂ, ಅದೇನು ಅಂತಾರಲ್ಲ, ಇದ್ದಕ್ಕಿದ್ದಂಗೆ ಹೇಳಿದ್ರೆ ಎದ್ ಬಂದದೆ ಹೋದ್ರಂತೆ, ಹಾಗಾಯ್ತು. ಸರಿ ಬಿಡಿ. ಓಹೋ ನೋಡಿ ಬರ್ತಾ ಇದ್ದಾರೆ ನಿಮ್ಮ ಶ್ವೇತಾ ಅವ್ರ ಗ್ಯಾಂಗು ಎಲ್ಲ. ಅರೆ ಏನಿದು, ಬಾಸ್ ಬಂದಿದ್ದಾನಲ್ಲ. ಓ ಬಹುಶಃ ಬರ್ಡೇಗೆ ಇನ್ವೈಟ್ ಮಾಡಿರ್ಬೋದು, ಅದಕ್ಕೆ ಬಂದಿರ್ತಾನೆ. ಛೇ, ಇವನು ಬರ್ತಾನೆ ಅಂತ ಗೊತ್ತಿದ್ದಿದ್ರೆ ನಾನೇ ಬರ್ತಾ ಇರ್ಲಿಲ್ಲಲ್ಲಪ್ಪ. ಏನಪ್ಪ ಇದು, ಛೇ. ಲೇ ಶ್ವೇತಾ, ಏನಾಯ್ತು, ಹಿಂಗ್ಯಾಕೆ ನಿಂತ್ಕೊಂಡೆ? ಬಾ ಹೋಗೋಣ, ಅಲ್ಲಿ ವೇಟ್ ಮಾಡ್ತಾ ಇದ್ದಾರೆ ಎಲ್ಲರೂ. ಹಾಂ ಬರ್ತೀನಿ, ನೀನು ಮುಂದೆ ಹೋಗು, ಬರ್ತೀನಿ. ಹಾಯ್ ಫ್ರೆಂಡ್ಸ್, ಇಲ್ಲೇನು ಮಾಡ್ತಾ ಇದ್ದೀರಾ? ಹಾಂ, ನೀವು ಬರ್ತಾ ಇದ್ರಲ್ಲ VIPಸು, ಅದಕ್ಕೆ ನಿಮಗೆ welcome ಮಾಡೋಣ ಅಂತ ವೇಟ್ ಮಾಡ್ತಾ ಇದ್ದೀವಿ. ಓ ಹೌದಾ, thank you. ಏ ಇರಲಿ ಬಿಡೆ, ಅವ್ರದ್ದು ಹೀಗೆ. ಅಲ್ಲ, ಪ್ರೀತಿ ಬಂದಿಲ್ವಾ? ಇಲ್ಲ ಕಣೆ, ಪ್ರೀತಿ ಬರಲಿಲ್ಲ. ಅದು ನೆಕ್ಸ್ಟ್ ವೀಕ್ ಮದುವೆ ಅಲ್ಲ ಅವ್ರದ್ದು, ಅದಕ್ಕೆ ಮದುವೆ ಗುಂಗಲ್ಲಿದ್ದಾಳೆ, ಬರಲಿಲ್ಲ. ಓ ಹೌದಲ್ಲ, ನೆಕ್ಸ್ಟ್ ವೀಕ್ ಮದುವೆ ಅಲ್ಲ ಹೌದು? ಹೌದು, ನನ್ನ ಮುಂದೆ ಹೇಳ್ತಾ ಇದ್ಲು. ಹೌದು ಕಣೆ. ಅದ್ಯಾಕೆ ಶ್ವೇತಾ ಅಲ್ಲೇ ನಿಂತ್ಕೊಂಡ್ಲಲ್ಲ? ಏನು ಅಪ್ಪ, ಮುಂದೆ ಹೋಗು ಬರ್ತೀನಿ ಅಂದ್ಲು, ಅದಕ್ಕೆ ನಾನು ಮುಂದೆ ಬಂದೆ. ಹಾಯ್ ಸರ್, ನೀವು ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ, ಸೊ ಯಂಗ್ ಗೊತ್ತಾ? ಓ ಹೌದಾ, thank you.
Hello sir.
Oh hi Rahul, ಏನು ಯಾವಾಗ ಬಂದೆ?
ನಾನು ಬಂದು ತುಂಬ ಹೊತ್ತಾಯಿತು ಸರ್, ನಿಮಗೋಸ್ಕರನೇ ವೇಟ್ ಮಾಡ್ತಾ ಇದ್ವಿ. ಹಾಂ, anyways, wish you many more happy returns of the day sir. Oh thank you ಅಪ್ಪ, thank you. ಅದು ಜಾನ್ವಿ ಬಂದಿಲ್ವಾ? ಹಾಂ, ಕೇಕ್ ತೊಗೊಂಡು ಬರ್ತಾ ಇದ್ದಾರೆ.
ಓ ಹೌದಾ, ಸರಿ.
ಶ್ವೇತಾ ಎಲ್ಲಿ ಹೋದ್ಲು?
ಛೇ, ಏನಪ್ಪ ಇದು, ಇಲ್ಲಾದರೂ ಒಂದು ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗಿರ್ಬೇಕಂತ ಬಂದರೆ ಈ ಶನಿ ಕಾಟ ಇಲ್ಲೂ ಸಹ ಬಿಡ್ತಾ ಇಲ್ವಲ್ಲ. ಅವನ ಕಣ್ಣಿಗೆ ನಾನೇನಾದರೂ ಬಿದ್ದರೆ ಇಲ್ಲ, ನೋಡಿದಾನೆ ಆಲ್ರೆಡಿ. ಇವಾಗ ಏನಾದರೂ ಮಾತಾಡ್ಸಿದ್ರೆ ಏನಪ್ಪ ಹೇಳೋದು ಅವನಿಗೆ, ಅವನ ಜೊತೆ ಹೆಂಗಪ್ಪ ಮಾತಾಡೋದು? ರಾಕ್ಷಸ ರಾಕ್ಷಸ, ಹುಡುಗಿಯರನ್ನ ಎಂದೂ ಕಂಡೇ ಇಲ್ವಾ? ಅಲ್ಲ ಯಾಕೆ ಇವನು ಈ ಥರ ನನ್ನೇ ಮದುವೆ ಮಾಡ್ಕೊತೀಯ ಅಂತ ಕೇಳ್ತಾನೆ? ಅವನಿಗೆ ಸ್ವಲ್ಪನೂ ನಾಚಿಕೆ ಆಗಲ್ವಾ? ಅಲ್ಲ ಅವನ ಏಜೇನು, ನನ್ನ ಏಜೇನು? ಛೇ ಏನಪ್ಪ, ಏನು ಒಂದು ಅರ್ಥನೇ ಆಗ್ತಾ ಇಲ್ಲ ನನಗೆ. ಇವಾಗ ಏನಾದರೂ ಅವ್ನು ಬಂದರೆ ಏನಪ್ಪ ಮಾಡೋದು? ಅದು ಅಲ್ಲದೆ ಅವ್ನು ಬರೀ 2 ಡೇಸ್ ಅಷ್ಟೇ ಟೈಮ್ ಕೊಟ್ಟಿರೋದು ನನಗೆ. ಅಂಥದ್ರಲ್ಲಿ ಬೇರೆ ಜಾಬ್ ಹುಡುಕ್ತಾ ಇದ್ದೀನಿ, ಆದರೆ ಇಷ್ಟು ಬೇಗ ಸಿಗಬೇಕಲ್ಲ. ನಾನು ಬೇರೆ ಆಫೀಸ್ ನೋಡೋವರೆಗೂ ಹೇಗಾದರೂ ಮ್ಯಾನೇಜ್ ಮಾಡಲೇಬೇಕು. ಇಲ್ಲ ಅಂದರೆ ಖರ್ಚಿಗೆ ದುಡ್ಡು ಬೇಕಲ್ಲ, ಪೇಮೆಂಟೇ ಕೊಡಲಿಲ್ಲ ಅಂದರೆ ಯಪ್ಪ ದೇವ್ರೆ, ಹೇಗಾದರೂ ಮ್ಯಾನೇಜ್ ಮಾಡೋಂಗೆ ಮಾಡಪ್ಪ ಪ್ಲೀಸ್. ಶ್ವೇತಾ ಯಾಕೆ ಎಲ್ಲಿ ಕೂತಿದ್ದಾಳೆ? ಹಾಯ್ ಶ್ವೇತಾ, ಇಲ್ಲೇನು ಮಾಡ್ತಾ ಇದೀಯಾ? ಅಲ್ಲಿ ಹೋಗ್ಲಿಲ್ವಾ ನೀನು? ಅಲ್ಲ, ಅಲ್ಲಿ ಎಲ್ಲ ಫ್ರೆಂಡ್ಸ್ ವೇಟ್ ಮಾಡ್ತಾ ಇದ್ದಾರೆ, ನೀನೇನು ಇಲ್ಲಿ ಮಾಡ್ತಾ ಇದೀಯಾ? ಇಲ್ಲ ಜಾನ್ವಿ, ಹಾಗೆ ಸುಮ್ಮನೆ ಕೂತಿದ್ದೆ, ಯಾಕೋ ತಲೆ ನೋಯ್ತಾ ಇತ್ತು, ಸೊ ಅದಕ್ಕೆ ಕೂತಿದ್ದೆ. ನೀನೇನು ಮಾಡ್ತಾ ಇದೀಯಾ ಅಲ್ಲಿ? ಓ ಹೌದಾ, ಸರಿ ಸರಿ. ನಾನು ಅದು ಬಾಸ್ ಬರ್ಡೇ ಅಲ್ವಾ, ಸೊ ಅದಕ್ಕೆ ಕೇಕ್ ಒಯ್ಯೋಣ ಅಂತ ಬಂದಿದ್ದೆ. ಏನು ಬಾಸ್ ಬರ್ಡೇನಾ? ಆದರೆ ನೀನು ಹೇಳ್ತಾ ಇದ್ದೆ ನಿನ್ನ ಕಸಿನ್ ಬರ್ಡೇ ಅಂತ. ಅಯ್ಯೋ ದೇವ್ರೆ, ಇನ್ನೂ ಯಾರಿಗಂತ ಹೇಳ್ಬೇಕಪ್ಪ. ಅಯ್ಯೋ ಶ್ವೇತಾ, ಅದೇನಾಯ್ತು ಗೊತ್ತಾ? ಆ್ಯಕ್ಚುಲಿ ಬರ್ಡೇ ಇರೋದು ನನ್ನ ಕಸಿನ್ದಲ್ಲ, ಬಾಸ್ದು. ಅದೇನೋ ಗೊತ್ತಿಲ್ಲಪ್ಪ, ಬಾಸ್ ನನಗೆ ನನ್ನ ಹತ್ರ ಸುಳ್ಳು ಹೇಳಿಸಿದ್ರು. ವಾಟ್, ಹೌದಾ? ಹೌದು ಕಣೆ, ಎಲ್ಲರಿಗೂ ಈ ವಿಷಯ ಹೇಳಿ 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 ನನಗಂತೂ ಫುಲ್ ತಲೆ ನೋಯ್ತಿದಪ್ಪ. ಓ ಹೌದಾ, ಸರಿ ಸರಿ. ಹೌದು ಸರಿ, ಬಾ ಹೋಗೋಣ. ಹಾಂ ಬರ್ತೀನಿ, ನೀ ಮುಂದೆ ಹೋಗು, ನಾನು ಬರ್ತೀನಿ. ಯಾಕೆ ಇಲ್ಲೇನು ಮಾಡ್ತಾ ಇದೆಯಾ ಕೂತು, ಬಾ ಹೋಗೋಣ. ಅಯ್ಯೋ ಜಾನ್ವಿ ಪ್ಲೀಸ್, ತುಂಬ ತಲೆ ನೋಯ್ತಾ ಇದೆ, ಸ್ವಲ್ಪ ಟೀ ಕುಡಿದ್ಬಿಟ್ಟು ಬರ್ತೀನಿ, ಓಕೆನಾ? ನೀನು ಮುಂದೆ ಹೋಗು, ನಾನು ಬರ್ತೀನಿ. ಓಕೆ.
ಶ್ವೇತಾ, ಇಲ್ಲೇನು ಮಾಡ್ತಾ ಇದೀಯಾ?
ಅಯ್ಯೋ ಬಂದ್ಬಿಟ್ನಲ್ಲಪ್ಪ, ಬೆನ್ನಿಗೆ ಹತ್ತಿರೋ ಬೇಟಾಳ. ಏನಿಲ್ಲ ಬಾಸ್, ಸುಮ್ಮನೆ ಕೂತಿದ್ದೆ.
ಓ ಹೌದಾ, ನಂಗೆ ವಿಶ್ ಮಾಡಲ್ವಾ?
ಹಾಂ, ಹ್ಯಾಪಿ ಬರ್ಡೇ ಬಾಸ್.
ಹ್ಞೂ, thank you. ಯಾಕೆ ಸುಳ್ಳು ಹೇಳಿದೆ ಅಂತ ಕೇಳಲ್ವಾ?
ಇಲ್ಲ ಬಾಸ್, ನಾನು ಕೇಳಲ್ಲ.
ಓ ಯಾಕೆ?
ನಂಗೆ ಗೊತ್ತು ನೀವು ಯಾಕೆ ಸುಳ್ಳು ಹೇಳಿದ್ದೀರಾ ಅಂತ.
ಓ ಹೌದಾ, ಯಾಕೆ?
ನಾನು ಬರಲಿ ಅಂತ, ಯಾಕಂದರೆ ನಿಮ್ಮ ಬರ್ಡೇ ಅಂತ ಅಂದಿದ್ರೆ ನಾನು ಬರ್ತಾನೆ ಇರಲಿಲ್ಲ, ಅದು ನಿಮ್ಗೆ ಗೊತ್ತಿತ್ತು, ಸೊ ಅದಕ್ಕೆ ಸುಳ್ಳು ಹೇಳಿದ್ದೀರಾ ಅಲ್ವಾ?
ಓ ವಾವ್ ಶ್ವೇತಾ, you brilliant. ಅಲ್ಲಮ್ಮ, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ನನ್ನ. ನನ್ನ ಹೆಂಡತಿ ಸಹ ನನ್ನ ಅಷ್ಟು ಅರ್ಥ ಮಾಡ್ಕೊಂಡಿಲ್ಲ ಗೊತ್ತಾ?
ಹ್ಞೂ ಗೊತ್ತು, ನಾಯಿ ಬುದ್ಧಿ.
ಏನು ಮನ್ಸಲ್ಲಿ ಏನೋ ಅಂದೆ.
ಇಲ್ಲ ಸರ್, ನಾನು ಯಾಕೇನು ಅನ್ನೋಕೆ ಹೋಗಲಿ.
ಹ್ಞೂ ಸರಿ, you don't mind, ಇಲ್ಲಿ ಕೊಂಡ್ಬೋದಾ?
ಹ್ಞೂ ಸರಿ.
ಹ್ಞೂ, ಮತ್ತೆ ನಾನು ಹೆಂಗೆ ಕಾಣ್ತಾ ಇದ್ದೀನಿ ಇವತ್ತು?
ಹ್ಞೂ ದಬ್ಬ ಥರ ಕಾಣ್ತಾ ಇದೆಯಾ? ಹಾಂ ಸೂಪರ್ ಸೂಪರ್.
ನಿಜನಾ? ನಿನಗೆ ಇಷ್ಟ ಆಯ್ತಾ?
ನಂಗೆ ಯಾಕೆ ಸರ್ ಇಷ್ಟ ಆಗಬೇಕು, ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಷ್ಟೇ.
ಹ್ಞೂ ಸರಿ, ಅದೆಲ್ಲ ಬಿಡು. ನಾನು ಹೇಳಿದ್ನಲ್ಲ, ಏನಾಯಿತು?
ಯಾವುದು? ಓ ಅದು ಫೈಲಾ? ಸರಿ ಸರ್, ನಾಳೆ ಪೂರ್ತಿ ಕಂಪ್ಲೀಟ್ ಮಾಡಿಕೊಡ್ತೀನಿ, ಓಕೆನಾ?
ಶ್ವೇತಾ, ಟಾಪಿಕ್ ಚೇಂಜ್ ಮಾಡಬೇಡ. ನಾನು ಏನು ಕೇಳ್ತಾ ಇದ್ದೀನಿ ನಿನಗೆ?
ಯಾವುದು ಸರ್? ನಂಗೆ ಯಾವುದಂತ ಗೊತ್ತಿಲ್ಲ.
ಓ ಹೌದಾ, ಗೊತ್ತಿಲ್ವಾ? ಸರಿ ಬಿಡು, ನಾನು ಇನ್ನೊಂದು ಸರಿ ಹೇಳ್ತೀನಿ, ಕಿವಿ ಕೊಟ್ಟು ಕೇಳು, ಓಕೆನಾ? ಅದು
ಹೇ ಶ್ವೇತಾ, ಇಲ್ಲೇನು ಮಾಡ್ತಾ ಇದೀಯಾ? ಓ ಶ್ರುತಿ ಬಾ. ಬಾಸ್ ಏನು ಮಾಡ್ತಾ ಇದ್ದೀರಾ? ಅಲ್ಲ, ನಿಮ್ಮ ಬರ್ಡೇ ಇದೆ, ಕೇಕ್ ಕಟ್ ಮಾಡೋ ಬಿಟ್ಟು ಇಲ್ಲೇನು ಮಾಡ್ತಾ ಇದ್ದೀರಾ ಸರ್? ಬನ್ನಿ, ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ ನಿಮಗೋಸ್ಕರ. ಬನ್ನಿ ಬನ್ನಿ, ಬೇಗ ಬನ್ನಿ.
ಓ ಹೌದಾ, ಸರಿ.
ಶ್ವೇತಾ, ನಿಜ ಹೇಳು, ಏನಾಯಿತು? ನಾನು ನೋಡ್ತಾ ಇದ್ದೀನಿ, ಬಾಸ್ನ ನೋಡಿದ್ರೆ ಸಾಕು ಒಂಥರ ಮುಖ ಮಾಡ್ತೀಯ, ಏನಾದರೂ ಪ್ರಾಬ್ಲಮ್ಮಾ?
ಏ ಇಲ್ಲ ಕಣೆ, ಏನು ಪ್ರಾಬ್ಲಮು? ಪ್ರಾಬ್ಲಮ್ ಏನೂ ಇಲ್ಲ.
ನಿಜ ಹೇಳ್ತೀಯಾ ಅಲ್ವಾ ಇವಾಗ?
ಶ್ರುತಿ, ಏನಿಲ್ಲ ಕಣೆ, ಪ್ಲೀಸ್ ಅರ್ಥ ಮಾಡ್ಕೋ.
ಹೌದಾ, ಸರಿ. ನನ್ನ ಮೇಲೆ ಆನೆ ನಿಂಗೆ ನಿಜ ಹೇಳಿಲ್ಲ ಅಂದರೆ. ನಿನ್ನೆ ಬಾಸ್ ಕ್ಯಾಬಿನ್ಗೆ ಹೋಗಿದ್ದೆ ತಾನೆ ನೀನು? ಬರಬೇಕಾದ್ರೆ ಯಾಕೆ ಆಡ್ತಾ ಇದ್ದೆ? ನಾನು ಕೇಳಬೇಕಂತ ಅಂದ್ಕೊಂಡೆ, ಯಾವುದೋ ಕೆಲಸದಲ್ಲಿ ಮರ್ತೋಯ್ತು, ಕೇಳಿಲ್ಲ. ಯಾಕೆ ಆಡ್ತಾ ಇದ್ದೆ? ಏನಾಯಿತು? ಮತ್ತು ಇವಾಗ ಬಾಸ್ ಬಂದಿದ್ದಾರೆ ಅಂತ ಗೊತ್ತಾದ್ಮೇಲೆ ಇಲ್ಲಿ ಬಂದು ಕುಂತ್ಕೊಂತ ಇದೆಯಾ? ಏನಾದರೂ ಪ್ರಾಬ್ಲಮ್ ಇದೆ ಏನಂತ ನೀನು ಹೇಳ್ತಾ ಇಲ್ಲ ನನಗೆ ಅಲ್ಲ? ಏನಂತ ಹೇಳಿಲ್ಲ ಅಂದರೆ ನಿನಗೆ ನನ್ನ ಮೇಲೆ, ನಮ್ಮ ಫ್ರೆಂಡ್ಶಿಪ್ ಮೇಲೆ ಆನೆ.
ಶ್ರುತಿ, ಯಾಕೆ ಈ ಥರ ಎಲ್ಲ ಮಾತಾಡ್ತಿದ್ಯಾ? ಏನು ಇಲ್ಲ ಕಣೆ, ಪ್ಲೀಸ್ ಅರ್ಥ ಮಾಡ್ಕೊಮ್ಮ. ಲೇ ಶ್ರುತಿ, ಸರಿ ಹೇಳ್ತೀನಿ, ಆದರೆ ಇವಾಗಲ್ಲ, ಮನೆಗೆ ಹೋದ್ಮೇಲೆ ಹೇಳ್ತೀನಿ. ಬಟ್ ಇದನ್ನು ನೀನು ಯಾರಿಗೂ ಹೇಳಲ್ಲ ಅಂತ ನಂಗೆ ಪ್ರಾಮಿಸ್ ಮಾಡಬೇಕು, ಅಂದ್ರೇ ನಾನು ನಿಂಗೆ ಹೇಳೋದು.
ಪ್ರಾಮಿಸ್ ಮಾಡಬೇಕಾ? ಓ, ಹಾಗಾದರೆ ಏನೋ ದೊಡ್ಡದಾಗೆ ಆಗಿದೆ. ಸರಿ, ಮನೆಗೆ ಹೋದ್ಮೇಲೆ ಹೇಳು, ಓಕೆನಾ? ನಾನು ಯಾರ ಹತ್ರನೂ ಹೇಳಲ್ಲ. ಯಾಕೆ, ನಿಮಗೆ ನನ್ನ ಮೇಲೆ ನಂಬಿಕೆ ಅಲ್ವಾ? ನಾನು ಯಾರ ಹತ್ರ ಹೇಳ್ತೀನಿ ಅಂತ ಅನ್ಸುತ್ತಾ?
ಹಾಗೇನಿಲ್ಲ ಕಣೆ, ಎಷ್ಟು ಮಾತಾಡ್ತೀಯಾ? ಸರಿ ಬಾ ಹೋಗೋಣ, ಈಗ ಬಿಟ್ಟು ಕೇಕ್ ತಿನ್ಬೇಕಲ್ಲ, ಬಾ ಹೋಗೋಣ.
ಏನು ಬಿಟ್ಟಿ ಕೇಕಾ? ಲೂಸು, ಗಿಫ್ಟ್ ತಂದಿಲ್ವಾ?
ಹ್ಞೂ, ತಂದಿದ್ದೀವಲ್ಲ. ಸರಿ ಬಾ ಹೋಗೋಣ.